ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿದೆಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಲ್ಲ ಕಂಪನಿಗಳ ಓಲ್ಡ್ ಕಟಾಫ್ ಎಷ್ಟಿತ್ತು, ಅವು ಯಾವ್ಯಾವ ಕಂಪನಿ, ಜೆಸ್ಕಾಮು, ಬೆಸ್ಕಾಮು ಅಥವಾ HESCOM, MESCOM ಏನೇ ಕಂಪನಿ ಅದಲ್ಲ, ಎಲ್ಲ ಕಂಪನಿಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಫ್ ಎಷ್ಟು, ಅದೇ ರೀತಿ 2024 ಮತ್ತು 25ನೇ ಸಾಲಿನಲ್ಲಿ 1:5ಗೆ ಅಥವಾ ಫಿಸಿಕಲ್ಗೆ ಆಯ್ಕೆ ಆಗುವ ಅಭ್ಯರ್ಥಿಗಳಿಗೆ ಇರಬೇಕಾದ SSLC ಅಂಕ ಅಥವಾ ಕಟಾಫ್ ಎಷ್ಟು ಅಂತ ನೋಡ್ಕೊಂಬರೋಣ. ಅದೇ ರೀತಿ 50, 60, 70 ಈ ರೀತಿ SSLCಯಲ್ಲಿ ನಿಮ್ದು ಏನಾದರೂ ಪರ್ಸೆಂಟೇಜ್ ಆಗಿದ್ರೆ ಇವರು ಯಾವ ಕಂಪ್ನಿಗೆ ಸೆಲೆಕ್ಟ್ ಆಗುವ ಸಾಧ್ಯತೆ ಇರ್ತದಂತ ಅದನ್ನು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಎಲ್ಲ ಕಂಪ್ನಿಗಳಿಗೆ ಸಂಬಂಧಿಸಿದಂತೆ ಪೋಸ್ಟ್ಗಳು ಅದಾವ. ಅದೇ ರೀತಿ ಆ ಪೋಸ್ಟ್ಗಳಲ್ಲಿ ಸ್ವಲ್ಪ ಮೀಸಲಾತಿ ಅದಾವ. ಅವು ಏನಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಇತ್ತ ಯಾವುದೇ ರೀತಿಯ ಪೋಸ್ಟ್ಗಳನ್ನು ಮಾಡಿಲ್ಲ. ಇಲ್ಲಿ ಏನಿರ್ತದಪ್ಪ ಅಂದ್ರೆ, ಒಟ್ಟಾರೆಯಾಗಿ ನಿಮ್ದು ಏನು ಅರ್ಜಿಯನ್ನು ಸಲ್ಲಿಸಿರ್ತಾರೆ ನೋಡಿ ಅಭ್ಯರ್ಥಿಗಳು, ಆ ಅಭ್ಯರ್ಥಿಗಳಲ್ಲಿ 1:5 ಅಂತಂದರೆ ಒಂದು ಹುದ್ದೆಗೆ 5 ಮಂದಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಇದು ಬಂದು ಫಿಸಿಕಲ್ ಲಿಸ್ಟಿಗೆ ಆಗಿರ್ತದೆ. ಇಲ್ಲಿ ಮಹಿಳೆಯರು ಕೂಡ ಬರಬಹುದು, ಪುರುಷರು ಕೂಡ ಬರಬಹುದು. ಇಲ್ಲಿ ಹೆಚ್ಚಿನ ಅಂಕಗಳನ್ನ ಯಾರ್ಯಾರೆಲ್ಲ ತೆಗೆದುಕೊಂಡಿರ್ತಾರೆ ನೋಡಿ, ಅಂಥ ಅಭ್ಯರ್ಥಿಗಳಲ್ಲಿ ಮಹಿಳೆಯರಾದರೂ ಅಷ್ಟೇ, ಪುರುಷರಾದರೂ ಅಷ್ಟೇ. ಇಲ್ಲಿ ಏನು ಲಾಭ ಇದಪ್ಪ ಅಂದ್ರೆ, ಒಂದನೇ ಲಿಸ್ಟಿಗೆ ಏನಾದರೂ ಮಹಿಳೆಯರೇ ಜಾಸ್ತಿ ಆಯ್ಕೆ ಆಗಿದ್ರಪ್ಪ ಅಂದ್ರೆ ಅವರಲ್ಲಿ ಫಿಸಿಕಲಲ್ಲಿ ಜಾಸ್ತಿ ಜನ ಫೇಲ್ ಆಗ್ತಾರೆ. ಅದಕ್ಕಾಗಿ ನೆಕ್ಸ್ಟ್ ಲಿಸ್ಟ್ ಬರೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಲಿಸ್ಟ್ ಬಿಟ್ಟ ನಂತರ ಅದರದ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಕೇವಲ ಅಂಗವಿಕಲ ಅಭ್ಯರ್ಥಿಗಳಿಗೆ ಮತ್ತು ಅದೇ ರೀತಿ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಮತ್ತು ಮಾಜಿ ಸೈನಿಕರಿಗೆ ಮಾತ್ರ ಮೀಸಲಿಟ್ಟ ಪೋಸ್ಟ್ಗಳು ಇರ್ತಾವೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ಯಾವ್ಯಾವ ಕಂಪ್ನಿಯಲ್ಲಿ ಎಷ್ಟು ಪೋಸ್ಟ್ಗಳದ ಅಂತ ಅಲ್ಲಿ ನೋಡ್ಕೊಂಬರೋಣ. ಅಲ್ಲಿ ಕೂಡ ಒಂದು ಸ್ಪಷ್ಟನೆಯನ್ನು ನೀಡ್ತೀನಿ. ಅಲ್ಲಿ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿ ಕಟಾಪನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಂತೇಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಬೆಂಗಳೂರು ವಿದ್ಯುತ್ ಪ್ರಸರಣಕ್ಕೆ ಸಂಬಂಧಿಸಿದ ಪೋಸ್ಟ್ಗಳಾಗಿರ್ತಾವೆ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ಪವರ್ ಮ್ಯಾನ್ ಅಥವಾ ಕಿರಿಯ ಜೂನಿಯರ್ ಪವರ್ ಮ್ಯಾನ್ ಏನು ಹುದ್ದೆಗಳದಾವಲ್ಲ, ಇದು ಬಂದು ಇಲ್ಲಿ 618 ಹುದ್ದೆಗಳು. ಇಲ್ಲಿ ಯಾರ್ಯಾರೆಲ್ಲ ಸೇರಿಸಿಕೊಂಡಪ್ಪ ಅಂದ್ರೆ ವಿಕಲಚೇತನ ಅಭ್ಯರ್ಥಿಗಳು, ತೃತೀಯ ಲಿಂಗದವರು, ಅದೇ ರೀತಿ ಮಾಜಿ ಸೈನಿಕರು ಎಲ್ಲ ಸೇರಿಸಿರೋದು 618 ಇವು ಹೊಸ ಹುದ್ದೆ ಅಥವಾ ಖಾಲಿ ಇರುವ ಹುದ್ದೆಗಳು. ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಏನಿದಪ್ಪ ಅಂದ್ರೆ ಬ್ಯಾಕ್ಲಾಗ್ ಹುದ್ದೆಗಳು ಅಂತ ಇರ್ತಾವೆ. ಹಾಗಿದ್ರೆ ಇವು ಏನೋ ಒಟ್ಟಾರೆಯಾಗಿ ಖಾಲಿ ಇದ್ದ ಹುದ್ದೆಗಳೇನ ಅಲ್ಲಂತೆ ಸಾಕಷ್ಟು ಅಭ್ಯರ್ಥಿಗಳು ತಿಳ್ಕೊತೀರಿ. ಸ್ನೇಹಿತರೆ, ಇವು ಕೂಡ ನಿಮಗೆ ಖಾಲಿ ಇದ್ದ ಹುದ್ದೆಗಳಾಗಿರ್ತಾವೆ. ಇವು ಯಾವುದೇ ರೀತಿಯಲ್ಲಿ ಸರ್ವಿಸ್ ಮ್ಯಾನ್ಗೆ ಕೊಡಬೇಕಂತ ಇರುವ ಹುದ್ದೆಗಳಲ್ಲ. ಸ್ನೇಹಿತರೆ, ಇಲ್ಲಿ ಬಂದು ಇವು ಬ್ಯಾಕ್ಲಾಗ್ ಹುದ್ದೆಗಳು ಅನ್ನಿಸಿಕೊಳ್ಳಲು ಕಾರಣ ಏನಪ್ಪ ಅಂದ್ರೆ, ಈ ಆಲ್ರೆಡಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ರಿಕ್ವೈರ್ಮೆಂಟ್ ಆಗಿತ್ತಲ್ಲ 2018-19ನೇ ಸಾಲಿನಲ್ಲಿ, ಅಲ್ಲಿ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲೂ 288 ಅಭ್ಯರ್ಥಿಗಳೇನು ಆಯ್ಕೆ ಆಗಿದ್ರಲ್ಲ, ಈ ಅಭ್ಯರ್ಥಿಗಳು 1 ತಿಂಗಳು, 2 ತಿಂಗಳು, 3 ತಿಂಗಳು ಅಥವಾ 8 ತಿಂಗಳು ಈ ರೀತಿ ಉದ್ಯೋಗವನ್ನು ಇಲ್ಲಿ ಕೆಲಸ ಮಾಡಿರ್ತಾರೆ ಇದೇ ಕಂಪನಿಯಲ್ಲಿ.
ಕೆಲಸ ಮಾಡಿದ ನಂತರ ಆ ಕೆಲಸ ಅವರಿಗೆ ಅಥವಾ ಉದ್ಯೋಗ ಅವರಿಗೆ ಇಷ್ಟ ಆಗಲಿಲ್ಲ ಅಥವಾ ಅಡ್ಜಸ್ಟ್ಮೆಂಟ್ ಆಗಲಿಲ್ಲ, ಅಲ್ಲಿ ಬೆಂಗಳೂರು ಊಟಕ್ಕೆ ನಾವು ಅಡ್ಜಸ್ಟ್ಮೆಂಟ್ ಆಗಲಿಲ್ಲ, ಅಥವಾ ಯಾವುದೇ ರೋಗ ರುಜಿನಗಳು ಬಂದರು ಅಥವಾ ತೀರಿಕೊಂಡರು, ಅವ್ರ ಮನೆಯಲ್ಲಿ ಯಾರು ತೀರ್ಕೊಂಡ್ರು, ಅವ್ರ ಕಾರಣಾಂತರಗಳ ಒಬ್ಬನ ಮಗ ಇದ್ದ, ಹಿಂಗೇನೋ ಒಂದು ಕಾರಣ ಬಂದವರು ಈ ಹುದ್ದೆಗಳನ್ನ ಒಂದು 2 ತಿಂಗಳ, 3 ತಿಂಗಳ, 5 ತಿಂಗಳು ಈ ರೀತಿ ಇಲ್ಲಿ ಕೆಲಸ ಮಾಡಿ ಹುದ್ದೆಗಳನ್ನ ಬಿಟ್ಟು ಹೋಗಿರ್ತಾರೆ. ಬಿಟ್ಟು ಹೋಗಿದ್ದಕ್ಕಾಗಿ ಇಲ್ಲಿ ಏನು ಉಳಿತಪ್ಪ ಅಂದ್ರೆ ಅವು ಅಲ್ಲಿ ಯಾವುದೇ ಅಭ್ಯರ್ಥಿಗಳನ್ನ ತೆಗೆದುಕೊಳ್ಳಲು ಬರಂಗಿಲ್ಲ. ಅದಕ್ಕಾಗಿ ಅವು ಬ್ಯಾಕ್ಲಾಗ್ ಹುದ್ದೆಗಳಾಗಿ ಉಳಿದಿರ್ತಾವೆ. ಇದು ಯಾವುದೇ ರಿಕ್ವೈರ್ಮೆಂಟಲ್ಲಿ ಕೂಡ ಇದೇ ರೀತಿ ಇರ್ತದೆ. ಅದಕ್ಕಾಗಿ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಇವು 618 ಪ್ಲಸ್ 288 ಕೂಡಿಸಿಕೊಂಡ್ರೆ ನಿಮ್ಗೆ ಒಟ್ಟರು ಕೂಡ ಅಲ್ಲಿಗೆ ಟೋಟಲ್ ಆಗಿ ಆಗ್ತಾವೆ. ಒಟ್ಟಾರೆ ಇಲ್ಲಿ ಒಂದು 900 ಸೈನಿಕ ಅಥವಾ 900 ಪೋಸ್ಟ್ಗಳು ಹಾಕೋ ನಿಮ್ಮ ಬೆಂಗಳೂರಲ್ಲಿ ಸಂಬಂಧಿಸಿದಂತೆ. ಸ್ನೇಹಿತರೆ, ಅದೇ ರೀತಿ ಇಲ್ಲಿ ಏನು ಇಂಪಾರ್ಟೆಂಟ್ ಅದಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ತೃತೀಯ ಲಿಂಗಕ್ಕೆ ಅಂತೇಳಿ ಇಂತಿಷ್ಟು ಪೋಸ್ಟ್ ಅದ 10 ಯೋಜನಾ, ಸಾರಿ, ಇಲ್ಲಿ ವಿಕಲಚೇತನ ಅಭ್ಯರ್ಥಿಗಳಿಗೆ 36 ಪೋಸ್ಟು. ಅದೇ ರೀತಿ ಗ್ರಾಮೀಣ, ಸಾರಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 59 ಪೋಸ್ಟ್ ಇರ್ತಾವೆ. ಸ್ನೇಹಿತರೆ, ಇದು ಒಂದು ನಿಮಗೆ ನೆನಪಿರಲಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇವರಿಗೆ ಅಂತೇನು ಮೀಸಲು ಇರ್ತಾವಲ್ಲ, ಇವು ಪೋಸ್ಟ್ಗಳು ಅವ್ರಿಗೆ ಕೊಡ್ತಾರೆ. ಒಂದು ವೇಳೆ ಅವ್ರೇನಾದರೂ ಲಭಿಸದೇ ಇದ್ದಲ್ಲಿ ಅಥವಾ ಫಿಸಿಕಲಲ್ಲಿ ಫೇಲ್ ಆದ್ರೆ ಅಥವಾ ಅರ್ಜಿಯನ್ನು ಸಲ್ಲಿಸಿದವ್ರ ಸಂಖ್ಯೆನೇ ಕಡಿಮೆ ಇದ್ದಲ್ಲಿ ಮಾತ್ರ ಬೇರೆ ಅದೇ ಕ್ಯಾಟಗರಿಗೆ ಸೇರಿದ ಅಭ್ಯರ್ಥಿಯಲ್ಲಿ ನೋಡ್ಕೋತಿರ್ಬೋದು. ಜನರಲ್ ಕ್ಯಾಟಗರಿಗೆ ಎಷ್ಟು ಅದಾವು, SC STಗೆ ಎಷ್ಟು ಅದಾವು, ಸಾಮಾನ್ಯ ವರ್ಗಕ್ಕೆ ಎಷ್ಟು, ಪ್ರವರ್ಗ 1 2A 2B ಹಿಂಗೆ ಏನದಲ್ಲ, ಇದೇ ವರ್ಗಕ್ಕೆ ಸೇರಿದ ಬೇರೆ ಅಭ್ಯರ್ಥಿಗಳಿಗೆ ಕೆಲಸ ಕೊಡ್ತಾರೆ. ಅದರಲ್ಲಿ ಇಲ್ಲಿ ಶ್ರವಣ ವಿಕಲಚೇತನ ಶ್ರವಣ ದೋಷ ಇರೋ ಅಭ್ಯರ್ಥಿಗಳು ಏನಾದರೂ ಲಭಿಸಲಿಲ್ಲಪ್ಪ, ಈಗ ಇಲ್ಲಿ 36 ಪೋಸ್ಟದಲ್ಲಿ 30 ಮಂದಿ ಅಷ್ಟೇ ಸಿಕ್ಕರು, ಯಾವ ಕ್ಯಾಟಗರಿಗೆ ಕಡಿಮೆ ಬಿದ್ದಿರ್ತಾರೋ ಅಭ್ಯರ್ಥಿಗಳು, ಆ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಬೇರೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ತಾರೆ. ಅವ್ರು ವಿಕಲಚೇತನ ಇರ್ಲಿಕ್ಕಂದ್ರೂ ಅವರನ್ನು ಆಯ್ಕೆ ಮಾಡ್ಕೊಳ್ತಾರೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಸ್ನೇಹಿತರನ್ನ ಅರ್ಜಿ ಸಲ್ಲಿಸೋಕ್ಕಿಂತ ಮೊದಲನೇ ಎಷ್ಟು ಕಟಪ್ ಇದ್ರೆ ಅರ್ಜಿಯನ್ನು ಸಲ್ಲಿಸಿರುತ್ತೆ ಹೇಳಿದೆ. ಸ್ನೇಹಿತರೆ, ಇಲ್ಲಿ ಜಸ್ಟ್ ಪಾಸ್ ಆದರೂ ಕೂಡ ವಿಕಲಚೇತನ ಅಭ್ಯರ್ಥಿಗಳು ನೀವು ಅರ್ಜಿ ಸಲ್ಲಿಸಿರ್ಬೇಕಾಗಿರ್ತದೆ. ಅದೇ ರೀತಿ ತೃತೀಯ ಲಿಂಗದವರು ಅದೇ ಸೇಮ್, ಅದೇ ರೀತಿ ಮಾಜಿ ಸೈನಿಕರು ಕೂಡ. ಸ್ನೇಹಿತರಲ್ಲಿ ಯಾವ ರೀತಿ ಆಗುತ್ತಪ್ಪ ಅಂದ್ರೆ ಇಲ್ಲಿ ಕೇವಲ ಇವರು ಕಡಿಮೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆಲ್ಮೋಸ್ಟ್ ಎಲ್ಲ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಕೂಡ 1:5ಗೆ ಆಯ್ಕೆ ಆಗ್ತೀರಾ. ಅದೇ ರೀತಿ 1:1 5 ಅಷ್ಟೇ ಅಲ್ಲ, 1:1ಗೆ ಕೂಡ ಆಯ್ಕೆ ಆಗೋ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಒಂದಿಷ್ಟು ಈಗ 1:5 ಅಂದ್ರೆ ಇಲ್ಲಿ 4 ಅಭ್ಯರ್ಥಿಗಳು ಫೇಲ್ ಆದ್ರೆ ಒಬ್ಬ ಅಭ್ಯರ್ಥಿಗೆ ಮಾತ್ರ ಹುದ್ದೆ ಸಿಗ್ತಿರ್ತೈತಿ. ಆದರೆ ಇಲ್ಲಿ ಫೇಲ್ ಆಗೋರ ಸಂಖ್ಯೆನೇ ಕಡಿಮೆ ಇರ್ತದೆ ಇವ್ರ ಕಡೆ. ಯಾಕಪ್ಪ ಅಂದ್ರೆ ಇಲ್ಲಿ ಕಡಿಮೆ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಿರ್ತಾರ. ಆಲ್ಮೋಸ್ಟ್ ಎಲ್ಲ ಅರ್ಜಿಯನ್ನು ಏನು ಸಲ್ಲಿಸಿರ್ತಾರಲ್ಲ ಅಂತ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಇಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇರ್ತದೆ. ಎಂತಲ್ಲಪ್ಪ ಅಂದ್ರೆ ಮಾಜಿ ಸೈನಿಕರಿಗೆ, ವಿಕಲಚೇತನ ಅಭ್ಯರ್ಥಿಗಳಿಗೆ, ತೃತೀಯ ಲಿಂಗಗಳಿಗೆ ಇವ್ರಿಗೆ ಅರ್ಜಿ ಸಲ್ಲಿಸಿದ್ರೆ ಸಾಕು, ಇವರಿಗೆ ಕೆಲಸ ಸಿಗುವ ಸಾಧ್ಯತೆ ಇರ್ತದೆ. ಹೊಳ್ಳಿ ಫಿಸಿಕಲನ್ನು ಪಾಸ್ ಆಗಬೇಕು, ಅದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಎಷ್ಟೇ ಪರ್ಸೆಂಟೇಜ್ ಇರಲಿ ಅವರು 1:5ಗೆ ಆಯ್ಕೆ ಆಗ್ತೀರ, ಇದು ನಿಮಗೆ ಗೊತ್ತಿರಲಿ. ಅದೇ ರೀತಿ ಬೇರೆ ವರ್ಗ ಬೇರೆ ಕಂಪ್ನಿಗೆ ನೋಡೋದಾದರೆ ಚಾಮುಂಡೇಶ್ವರಿ ಅಥವಾ ಮೈಸೂರು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಎಷ್ಟು ಹುದ್ದೆಗಳದ ಅಂತ ನೋಡಿದರೆ ಹೈಯೆಸ್ಟ್ ಇರೋದು ಬೆಂಗಳೂರಲ್ಲಿ ಆಗ್ತದೆ. ಈಗ 910 ಹತ್ತತ್ರ 900 ಅದಾವಲ್ಲಿ, ಉಳ್ಕೆದ್ದು ಸ್ವಲ್ಪ ಕಡಿಮೆ ಇರ್ತಾವೆ. ಇಲ್ಲಿ ಹೊಸ ಪೋಸ್ಟು 270, ಹಿಂದಿನ ಪೋಸ್ಟಲ್ಲಿ ಹಿಂದಿನ ಉಳಿದಿರೋ 39, ಒಂದು ಹತ್ತತ್ರ ಒಂದು 305, 310ವರೆಗೆ ಪೋಸ್ಟ್ ಅದು.
ಇನ್ನು ಹೈಯೆಸ್ಟ್ ಕಟಾಪ್ ನಿಂದಿರುವುದು ನಮ್ಮ ಹುಬ್ಬಳ್ಳಿ. ಇದು ಯಾಕಂತ ನೆಕ್ಸ್ಟ್ ತಿಳಿತದ. ಇಲ್ಲಿ 500 ಪೋಸ್ಟು ಹೊಸವು, ಬ್ಯಾಕ್ಲಾಗ್ ಹುದ್ದೆಗಳು ಎಷ್ಟದಪ್ಪ ಅಂದ್ರೆ ಕೇವಲ 60 ಬ್ಯಾಕ್ಲಾಗ್ ಹುದ್ದೆಗಳು ಇರ್ತಾವೆ. ಇನ್ನು ಅದೇ ರೀತಿ ಮಂಗಳೂರಿಗೆ ಸಂಬಂಧಿಸಿದಂತೆ ನೋಡೋದಾದರೆ ಇಲ್ಲಿ 415 ಫ್ರೆಶ್, ಅದೇ ರೀತಿ ಬ್ಯಾಕ್ಲಾಗ್ ಉಳಿದಿದ್ದು 34, ಒಟ್ಟಾರೆಯಾಗಿ ಒಂದು 450ರವರೆಗೆ ಆಯ್ತು. ನೆಕ್ಸ್ಟ್ ಗುಲ್ಬರ್ಗ ಅಥವಾ ಜೆಸ್ಕಾಮ್ಗೆ ಸಂಬಂಧಿಸಿದ ಕೇವಲ 15 ಹುದ್ದೆಗಳು ಮಾತ್ರ ಖಾಲಿ ಅದಾವ. ಇಲ್ಲಿ ಬ್ಯಾಕ್ಲಾಗ್ ಕೂಡ 29. ಇನ್ನು ಬ್ಯಾಕ್ಲಾಗ ಜಾಸ್ತಿ ಅದಾವ್ರಿ ಇಲ್ಲಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇದಕ್ಕೆ ಗುಲ್ಬರ್ಗಕ್ಕೆ ಅರ್ಜಿ ಸಲ್ಲಿಸಿದವ್ರ ಸಂಖ್ಯೆನೂ ಕಡಿಮೆ ಇರ್ತದೆ, ಅಲ್ಲಿ ಪೋಸ್ಟ್ಗಳು ಕೂಡ ಕಡಿಮೆ ಇರ್ತಾವೆ. ಇನ್ನು ಯಾಕೆ ನೋಡಿದಪ್ಪ ಅಂತ ನೆಕ್ಸ್ಟ್ ತಿಳಿತದ ನಿಮ್ಗೆ. ಸ್ನೇಹಿತರೆ, ಎಲ್ಲ ಕಂಪ್ನಿಗಳದ್ದು ಪೋಸ್ಟ್ಗಳನ್ನು ನೋಡಿದರೆ ಇಲ್ಲಿ ಬೆಂಗಳೂರು ಹೈಯೆಸ್ಟ್ ಪೋಸ್ಟ್ಗಳಿದ್ರೆ, ತದನಂತರದಲ್ಲಿ ಹೆಸ್ಕಾಮ್ ಅಥವಾ ಹುಬ್ಬಳ್ಳಿ ವಿದ್ಯುತ್ ಸರಬರಾಜಲ್ಲಿ ಸ್ವಲ್ಪ ಅದಕ್ಕಿಂತ ಸೆಕೆಂಡ್ ಇದೆ. ಲಾಸ್ಟ್ ಬಂದು ಗುಲ್ಬರ್ಗದಲ್ಲಿ ತುಂಬಾ ಕಡಿಮೆ ಇರೋ ಪೋಸ್ಟ್ಗಳಾಗಿರ್ತವೆ. ಹಾಗಿದ್ರೆ ಒಂದೊಂದಾಗಿ ಓಲ್ಡ್ ಕಟಾಪ್ ಎಷ್ಟು, ಹೊಸದಾಗಿ ಈ ಸಾರಿ ಫಿಸಿಕಲ್ಗೆ 1:5ಗೆ ಆಯ್ಕೆಯಾಗುವ ಅಭ್ಯರ್ಥಿಗಳ ಕಟಾಪ್ ಎಷ್ಟು ಅಂತ ನೋಡ್ಕೊಂಬರೋದಾದ್ರೆ ಸ್ನೇಹಿತರೆ, ಮೊದಲಿಗೆ ನಮ್ಮದು ಚಾಮುಂಡೇಶ್ವರಿ ಮೈಸೂರು ಕಂಪ್ನಿಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಎಷ್ಟಿತ್ತಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇದು ಬಂದು 1:1 ಅಫಿಷಿಯಲ್ ಆಗಿ ಏನು ಆಯ್ಕೆ ಆಗಿದಾರಲ್ಲ ಅಭ್ಯರ್ಥಿಗಳದ್ದು, ಇದು ಒಂದು ಕಟಾಪ್ ಆಗಿರ್ತದೆ. ಇದು ಚೆಸ್ಕಾಮ್ ಅಥವಾ ಚಾಮುಂಡೇಶ್ವರಿ ವಿದ್ಯುತ್ ಪ್ರಸರಣ ನಿಗಮದ ಕಟಾಪ್ ಆಗಿರ್ತದೆ. ಸ್ನೇಹಿತರೆ, ಲಾಸ್ಟ್ ಇಯರ್ ಬಂದು ಇಲ್ಲಿ 80 ಕಡಿಮೆ ಅಂದ್ರೆ, ಪೂರ್ತ ಕಡಿಮೆ ಅಂದ್ರೆ ಲಾಸ್ಟ್ ಅಭ್ಯರ್ಥಿದು ಎಷ್ಟಪ್ಪ ಅಂದ್ರೆ ಆಯ್ಕೆ ಆಗ್ಯಾನಪ್ಪ ಅಂದ್ರೆ ಲಾಸ್ಟ್ ಅಭ್ಯರ್ಥಿದು 80, ಇನ್ನು ಹೈಯೆಸ್ಟಪ್ಪ ಅಂದ್ರೆ 90. ಆದರೆ ಈ ಸಾರಿ ತುಂಬಾ ಜಾಸ್ತಿ ನಿಂದಿರ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದು ಓಲ್ಡ್ ಕಟಾಪ್ ಆಗಿರ್ತದೆ. ಸ್ನೇಹಿತರೆ, ನಾನು ಇಲ್ಲಿ ಹೇಳ್ತಾ ಇರೋದು ಕೇವಲ ಫ್ರೆಷರ್ಸ್ ಅಭ್ಯರ್ಥಿಗಳು ಅಥವಾ ಇಲ್ಲಿ ಮೀಸಲಾತಿಗಳನ್ನ ಯಾವುದೇ ರೀತಿಯ ಮಾಜಿ ಸೈನಿಕರದು ಅಲ್ಲ, ಮತ್ತು ಅದೇ ರೀತಿ ಇಲ್ಲಿ ಅಂಗವಿಕಲ ಅಭ್ಯರ್ಥಿಗಳದಲ್ಲ, ಕೇವಲ ಎಲ್ಲ ಕರೆಕ್ಟ್ ಇರೋ ಅಭ್ಯರ್ಥಿಗಳು ಇವರಾಗಿರ್ತಾರೆ. ತೃತೀಯ ಲಿಂಗ ಬಿಟ್ಟು ಅಥವಾ ಪುರುಷ ಮಹಿಳೆಯರದನ್ನು ತಿಳಿದುಕೊಳ್ಳೋಣ. ಇಲ್ಲಿ 80ರಿಂದ 90 ಅಂಕಗಳನ್ನು ಪಡೆದುಕೊಂಡ ಅಭ್ಯರ್ಥಿಗಳು ಲಾಸ್ಟ್ ಇಯರ್ 1:1ಗೆ ಆಯ್ಕೆಯಾಗಿದ್ದರು. ಹಾಗಿದ್ರೆ ಈ ಚಾಮುಂಡೇಶ್ವರಿ ವಿದ್ಯುತ್ ಪ್ರಸರಣ ನಿಗಮಕ್ಕೆ ಈ ಸಾರಿ ಅಥವಾ 2024-25ನೇ ಸಾಲಿನಲ್ಲಿ 1:5 ಫಿಸಿಕಲ್ಗೆ ಆಯ್ಕೆಯಾಗುವ ಅಭ್ಯರ್ಥಿಗಳ ಕಟಾಪ್ ಎಷ್ಟಿರ್ಬೇಕಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರದೇ ಇರುವ ಅಭ್ಯರ್ಥಿಗಳದು ಮಿನಿಮಮ್ ಅಂದರೂ 1:5ಗೆ ಹೇಳ್ತಾ ಇರೋದು ಆಯ್ಕೆ ಆಗಬೇಕಪ್ಪ ಅಂದ್ರೆ 85ಕ್ಕಿಂತ ಹೆಚ್ಚಿನ ಸ್ಕೋರ್ ಇರಬೇಕು. ಇಲ್ಲಿ 85ರಿಂದ 90ಕ್ಕೇನು ಆಯ್ಕೆ ಆಗಿಲ್ಲ ಈ ಅಭ್ಯರ್ಥಿಗಳು, ಕೇವಲ ಬೆರಳೆಣಿಕೆಯ ಅಭ್ಯರ್ಥಿಗಳು ಮಾತ್ರ ಆಯ್ಕೆ ಆಗ್ತೀರ. ಅದು ಬಂದು ನಿಮ್ಮದು ಮೀಸಲಾತಿ ಏನಿರ್ತದೆ, ಗ್ರಾಮೀಣ ಅಥವಾ PDP ಅಥವಾ ಕನ್ನಡ ಮಾಧ್ಯಮ ಏನಿರ್ತಾವಲ್ಲ, ಇದ್ರ ಮೇಲೆ ಆಯ್ಕೆ ಆಗ್ತೀರ. ಯಾಕೆ ಹೇಳಕತ್ತೀನಪ್ಪ, 99% ಇದೇ ರೀತಿ ಇರ್ತದೆ. ನೋಡ್ತಿರ್ಬೇಕು ಸ್ನೇಹಿತರೆ ನೀವು. ನಾವು ಲಾಸ್ಟ್ ಸಾರಿ ಇದೇ 2024 ಜೂನ್ದಾಗಿತ್ರ ಏನು ನಿಮ್ಮದು GDS post ಆಫೀಸ್ದು ರಿಸಲ್ಟ್ ಏನು ಬಂದಿದೆಲ್ಲ, ಪ್ರತಿಯೊಂದು ಲಿಸ್ಟನ್ನು ನೋಡ್ತಾ ಬರ್ತಾಯಿದ್ವಿ. ಇದುವರೆಗೂ ಕೂಡ ನೋಡಿದ್ರಲ್ಲಿ ಯಾವುದೇ ಅಥವಾ ಅಂಗವಿಕಲ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಅಲ್ಲಿ ಏನು 1740 ಪೋಸ್ಟ್ ಇದ್ದು, ಸಾರಿ 1940 ಪೋಸ್ಟ್ ಇದ್ದು, ಆ ಪೋಸ್ಟಲ್ಲಿ ಒಂದು 200 ಅಭ್ಯರ್ಥಿಗಳನ್ನ ತೆಗೆದು ಬಿಡೋಣ ಅಂಗವಿಕಲರ ಅಂತೇಳಿ. ಅಲ್ಲಿ 1700 ಅಭ್ಯರ್ಥಿಗಳು ಏನು ಆಯ್ಕೆ ಆಗಿದ್ದಾರೆ, ಎಲ್ಲರೂ ಕೂಡ 95+ ಇರೋ ಅಭ್ಯರ್ಥಿಗಳೇ ಆಯ್ಕೆ ಆಗಿದ್ದಾರೆ. ಪುರುಷರು ಬತ್ತು ಮಹಿಳೆಯರು ಬತ್ತು ಎಲ್ಲರೂ ಸೇರಿಸಿ 95 95ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದುಕೊಂಡವರು ಆಯ್ಕೆ ಇದ್ದಾರೆ. 95 ಬಂದಿದ್ದು ಕೂಡ ಎಷ್ಟನೇ ಲಿಸ್ಟಿಗೆ ಬಂದತ್ತಪ್ಪ ಅಂದರೆ ಮೊನ್ನೆ ತಾನೇ ಲಿಸ್ಟ್ ಬಿಟ್ರೆ 5ನೇ ಲಿಸ್ಟ. ಆ ಲಿಸ್ಟಲ್ಲಿ ಒಂದೆರಡು ಡಿಸ್ಟಿಕ್ಗೆ ಮಾತ್ರ 95 ಬಂದದ. ಉಳಿದ ಎಲ್ಲ ಲಿಸ್ಟದ್ದು ನಾನು ನೋಡಿದ ಹಾಗೆ ಅಲ್ಲಿ ಕೇವಲ 85, ಸಾರಿ 98, 96, 97 ಈ ರೀತಿ ಕಟಪ್ ಕೂಡ ಬಂದಿತ್ತು. ಆದರೆ ಇಲ್ಲಿ ನಮ್ಮದು KB ಯಾವ ರೀತಿ ಇದಪ್ಪ ಅಂದರೆ ಇಲ್ಲಿ ಫಿಸಿಕಲ್ ಕೂಡ ಇರ್ತದೆ 1:5. ಅದಕ್ಕಾಗಿ ಇಲ್ಲಿ ಕಟಾಪ್ ಯಾವ ರೀತಿ ಬರುತ್ತಂದ್ರೆ 85ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಕೂಡ ಇಲ್ಲಿ ಆಯ್ಕೆ ಆಗ್ತೀರಾ, ಎಲ್ಲಿವರೆಗೆ 100ವರೆಗೂ ಕೂಡ ಇರ್ತೀರ. ಇನ್ನು ಅಂಗವಿಕಲ ಮತ್ತು ಮಾಜಿ ಸೈನಿಕರು ಯಾವ ರೀತಿ ಇರ್ತಪ್ಪ ಅಂದ್ರೆ ಮಾಜಿ ಸೈನಿಕ ಅಭ್ಯರ್ಥಿಗಳೇನಿದ್ರಲ್ಲ ಪ್ರತಿಯೊಬ್ಬರು ಕೂಡ 1:5ಗೆ ಅರ್ಜಿ ಎಲ್ಲ ಯಾರೆಲ್ಲ ಅರ್ಜಿ ಸಲ್ಲಿಸಿರಲ್ಲ ಇವರು ಪ್ರತಿಯೊಬ್ಬರು ಕೂಡ 1:5ಗೆ ಆಯ್ಕೆ ಆಗ್ತಾರೆ. ನಾ ಹೇಳ್ತಾ ಇರೋದು 1:5ಗೆ, 1:1ಗೆ ಅಲ್ಲ, ಪ್ರತಿಯೊಬ್ಬರು ಕೂಡ ಆಯ್ಕೆ ಆಗ್ತಾರೆ. ಆದಷ್ಟು ಎಲ್ಲರೂ ಕೂಡ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿ. ಅದೇ ರೀತಿ ಈಗ ಅಂಗವಿಕಲ ಅಭ್ಯರ್ಥಿಗಳು ಕೂಡ ಅರ್ಜಿ ಸಲ್ಲಿಸಿದವರು ಪ್ರತಿಯೊಬ್ಬರು ಕೂಡ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಅಥವಾ ಅಲ್ಲಿ 50ಕ್ಕಿಂತ ಹೆಚ್ಚಿನ ಅಂಕ ಪಡೆದಿರಲ್ಲ ಅಂತ ಎಲ್ಲ ಅಭ್ಯರ್ಥಿಗಳು ಕೂಡ ಆಯ್ಕೆ ಆಗ್ತೀರ. ಇಲ್ಲಿ ಗುಲ್ಬರ್ಗ ಅರ್ಜಿ ಸಲ್ಲಿಸಿದವರನ್ನು ಹೊರತುಪಡಿಸಿ. ನಾ ಎದಕ್ಕೆ ಹೇಳಾಕತ್ತೀನಿ ಯಾಕಂತ ಅದನ್ನು ಆಲ್ರೆಡಿ ಪೋಸ್ಟ್ಗಳನ್ನ ಎದಕ್ಕಾಗಿ ನಿಮಗೆ ತೋರಿಸಿದಪ್ಪ ಅಂದರೆ ಇದೇ ಕಾರಣಕ್ಕಾಗಿ. ಗುಲ್ಬರ್ಗಾಗೆ ಒಂದು ಸಪ್ರೇಟ್ ಆದ ಕಟಾಪ್ ಇರ್ತದೆ, ಅದನ್ನು ಕೂಡ ನೋಡ್ಕೊಂಬರೋಣ ನಾವು. ಈಗ ಇಲ್ಲಿ ಯಾರೆಲ್ಲ ಪ್ರಾಕ್ಟೀಸನ್ನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಅಂಗವಿಕಲರು, 50ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು, ಮಾಜಿ ಸೈನಿಕರು, ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳು, ತೃತೀಯ ಲಿಂಗದವರು ಕೂಡ ಅರ್ಜಿ ಸಲ್ಲಿಸಿದವರು ಎಲ್ಲರೂ. ಇನ್ನು ಉಳಿದ ಅಭ್ಯರ್ಥಿಗಳು ಏನಪ್ಪ ಅಂದ್ರೆ 85ಕ್ಕಿಂತ ಹೆಚ್ಚಿನ ಅಂಕನ ಪಡೆದವರು ನೀವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕು. ಈಗಾಗಲೇ ನೀವು ರನ್ನಿಂಗನ್ನು ಸ್ಟಾರ್ಟ್ ಮಾಡಬೇಕಾಗ್ತದೆ. ರನ್ನಿಂಗು ಆದ ನಂತರ ಒಂದು 7-8 ದಿವಸ ರನ್ನಿಂಗನ್ನು ಸ್ಟಾರ್ಟ್ ಮಾಡಿರಿ. ರನ್ನಿಂಗ್ ಆದ ನಂತರ ತದನಂತರ ಕಂಬ ಏರೋದು, ಗುಂಡು ಎಸೆತ, ನೆಕ್ಸ್ಟ್ ಸ್ಕಿಪ್ಪಿಂಗ್. ಡೈಲಿ ರನ್ನಿಂಗ್ ಏನು ಹೋಗಿರಲ್ಲ, ರನ್ನಿಂಗ್ ಹೋಗುವಾಗ ಸ್ಕಿಪ್ಪಿಂಗ್ ವಯರನ್ನು ತೆಗೆದುಕೊಂಡು ಹೋಗಿ ಅಥವಾ ಹಗ್ಗನ ತೆಗೆದುಕೊಂಡು ಹೋಗಿ ಸ್ವಲ್ಪ ಹತ್ತಿರದಲ್ಲಿ ಕೈ ಇಟ್ಕೊಂಡು ದಿವಸ ಪ್ರಾಕ್ಟೀಸ್ ಮಾಡೋಕೆ ಮಾಡಿರಿ. ಈಗ ಸ್ಟಾರ್ಟಿಂಗಲ್ಲಿ ನೀವು 5 ನಿಮಿಷಕ್ಕೆ 50 ಹೊಡಿಬೋದು ಅಥವಾ 2 ನಿಮಿಷಕ್ಕೆ 50 ಹೊಡಿಬೋದು. ಈ ರೀತಿ ಹೊಡಿತಾರೆ. ಪ್ರಾಕ್ಟೀಸ್ ಆದಂಗೆ ಆದಂಗೆ ಸ್ಕಿಪ್ಪಿಂಗ್ ಕೂಡ ಸ್ಪೀಡ್ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾರ್ಯಾರಂತ ಹೇಳಿದ್ನಲ್ಲ, ಈಗ 85ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು 80 ಕೂಡ, 80ವರೆಗೂ ಕೂಡ ಒಂದಿಷ್ಟು ಅಭ್ಯರ್ಥಿಗಳು ಬರ್ಬೋದು. ಕೇವಲ ಒಂದು ಒಬ್ಬರು ಅಥವಾ ಇಬ್ಬರು ಬರ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಯಾವ ರೀತಿ ಬರ್ತಾರಪ್ಪ ಅಂದರೆ SC ST ಆಗಿರ್ಬೋದು ಅಥವಾ SC ST plus Kannada ಮಾಧ್ಯಮ ಗ್ರಾಮೀಣ ಇರೋರು, PDP ಇರೋರು ಏನಿರ್ತಲ್ಲ, ಇಂಥ ಅಭ್ಯರ್ಥಿಗಳು ಒಬ್ಬರು ಅಥವಾ ಇಬ್ಬರು ಬರಬಹುದು.
ನಾನು ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ನೆಕ್ಸ್ಟು MESCOM ಅಥವಾ ಮಂಗಳೂರು ವಿದ್ಯುತ್ ಪ್ರಸರಣ ನಿಗಮ ಇಲಾಖೆಯಿಂದ ಅಥವಾ ಕಂಪ್ನಿಯಿಂದ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಕೂಡ ಲಾಸ್ಟ್ ಇಯರ್ ಕಟಾಪ್ ಬಂದು 80ಕ್ಕಿಂತ ಹೆಚ್ಚಿನ, ಅದೇ ರೀತಿ 90ರವರೆಗೂ ನಿಂತಿತ್ತು. ಇದು ಲಾಸ್ಟ್ ಅಭ್ಯರ್ಥಿದಂದ್ರೆ 91ನ ಇತ್ತು ಒಬ್ಬ ಅಭ್ಯರ್ಥಿದು. ಅದನ್ನು ಹೊರತುಪಡಿಸಿ ಉಳಿಕೆದ ಅಭ್ಯರ್ಥಿಗಳು ಅಷ್ಟೆಲ್ಲ ಇತ್ತು. ಸ್ನೇಹಿತರೆ, ಇಲ್ಲಿ ಕೂಡ ಫ್ರೆಷರ್ಸ್ ಅಭ್ಯರ್ಥಿಗಳದ್ದು ಏನಿದೆ ಅಲ್ಲ, ಇವ್ರದ್ದು 85ಕ್ಕಿಂತ ಹೆಚ್ಚಿನ ಅಂಕನ ಯಾರೆಲ್ಲ ಪಡೆದುಕೊಂಡರೆ ರನ್ನಿಂಗ್ ಅಥವಾ ಫಿಸಿಕಲ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇಲ್ಲಿ 85ಕ್ಕಿಂತ 100 ಮಟ್ಟ ಇಲ್ಲಿ ನೀವು ಕೂಡ ಆಯ್ಕೆ ಆಗ್ತಾರೆ. 85ಯಲ್ಲಿ ಬರುವುದು ಕೇವಲ ಒಂದು 2, 3 ಅಥವಾ 4 ಜನ ಅತಿ ಬರ್ಬೋದು. 80 ಒಳಗೆ ಕೂಡ ಒಬ್ಬರು ಅಥವಾ ಇಬ್ಬರು ಬರುವ ಸಾಧ್ಯತೆ ಕೂಡ ಇರ್ತದೆ. ಯಾಕಪ್ಪ ಈ ರೀತಿ ಹೇಳಕತ್ತೀನಿ ಅಂದ್ರೆ, ಇಲ್ಲಿ ಸ್ವಲ್ಪ ಪೋಸ್ಟ್ಗಳು ಕಡಿಮೆ ಅದಾವು. ಕಡಿಮೆ ಅನ್ನೋದಕ್ಕಿಂತ ಇಲ್ಲಿ ಯಾವ ರೀತಿ ಇದಪ್ಪ ಅಂದ್ರೆ, 1:5ನ ಆಯ್ಕೆ ಮಾಡ್ತಾರಲ್ಲ, ಇಲ್ಲಿ ಫಿಸಿಕಲಲ್ಲಿ ಏನಾದರೂ ಭಾಳ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆದ್ರೆ ಮತ್ತೆ ಎರಡನೇ ಲಿಸ್ಟನ್ನು ಬಿಡ್ಬೋದು. ಎರಡನೇ ಲಿಸ್ಟಿಗೆ ನಿಮ್ದು ಏನಾದರೂ ಕಡಿಮೆ ಅಂಕ ಪಡೆದವರು ಕೂಡ ಆಯ್ಕೆ ಆಗೋ ಸಾಧ್ಯತೆ ಇರ್ತದೆ. ಆದರೆ ಇಲ್ಲಿ ಒಂದನೇ ಲಿಸ್ಟಿಗೆ ಮಾತ್ರ ನಿಮ್ಮದು 85ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಮಾತ್ರ ಇಲ್ಲಿ ಆಯ್ಕೆ ಆಗ್ತಾರೆ. ನಾ ಎದಕ್ಕೆ ಇಷ್ಟು ಫೇಲ್ ಹಾಕಿರಂದ್ರೆ, ಲೇಡೀಸ್ ಭಾಳ ಮಂದಿ ಅಭ್ಯರ್ಥಿಗಳು ಬರ್ತಾರೆ. ಬರೋಬ್ಬರಿ ಕೊರೋನಾ ಬ್ಯಾಚಲ್ಲಿ ಪಾಸಾದ ಅಭ್ಯರ್ಥಿಗಳು ಎಷ್ಟು ಅದಾರಪ್ಪ ಅಂದ್ರೆ 70,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು. ಅದರಲ್ಲೂ ಒಂದು 90 ಮೇಲಿರುವ ಅಭ್ಯರ್ಥಿಗಳು 40,000 ಅಭ್ಯರ್ಥಿಗಳು ಮಾತ್ರ ಇದ್ದಾರೆ. ಯಾರು ಕೂಡ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ಇಲ್ಲಿ 40,000 ಒಂದು 20,000 ಅಥವಾ 10,000 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ರು ಕೂಡ ನಿಮ್ಗೆ ಪಾಯಿಂಟ್ ತುಂಬಾ ಜಾಸ್ತಿ ಆಗಿಬಿಡ್ತದೆ. ಅದರಲ್ಲೂ ಒಂದಿಷ್ಟು ಮಹಿಳೆಯರು ಕೂಡ ಇರ್ತಾರೆ. ಒಂದು 10,000 ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದಾರಂದ್ರೆ ಅದರಲ್ಲಿ ಮಹಿಳೆಯರು ಒಂದು 2,500, 3,000, ಒಂದು 4,000ವರೆಗೂ ಕೂಡ ಮಹಿಳೆಯರು ಇರ್ತಾರೆ. ಅವ್ರು ಆಲ್ಮೋಸ್ಟ್ ಎಲ್ಲ ಒಂದು 2, 3, 4 ಜನ ಈ ರೀತಿ ಪ್ರಾಕ್ಟೀಸ್ ಮಾಡದೇ ಇರೋ ಅಭ್ಯರ್ಥಿಗಳು ಇದಕ್ಕೆ ಬರಲ್ಲ, ಫಿಸಿಕಲ್ಗೆ ಬರಲ್ಲ. ಒಂದಿಷ್ಟು ಅಭ್ಯರ್ಥಿಗಳು ಕೋಚಿಂಗ್ ಗೀಚಿಂಗ್ ಹೋಗಿ ಪ್ರಾಕ್ಟೀಸನ್ನು ಮಾಡಿ ಅಲ್ಲಿ ಕೂಡ ಪಾಸ್ ಆಗ್ತಾರೆ. ಆದರೆ ಇಲ್ಲಿ ಪಾಸ್ ಆಗೋರ ಸಂಖ್ಯೆ ಕೇವಲ 100ರಲ್ಲಿ 5% ಅಭ್ಯರ್ಥಿಗಳು ಮಹಿಳಾ ಅಭ್ಯರ್ಥಿಗಳು ಪಾಸ್ ಆಗ್ತಾರೆ. ಅದಕ್ಕಾಗಿ ನೀವೇನಾದರೂ ನೀವು ಕೂಡ ಕೋಚಿಂಗ್ ಹೋದಲ್ಲೇ ಆದ ಸಾರಿ ನೀವೇನಾದರೂ ಕೋಚಿಂಗ್ಗೆ ಅಥವಾ ಕಂಬೈಯರು ಕೋಚಿಂಗ್ ಹೋದ್ರೆ ನೀವು ಕೂಡ ಪಾಸ್ ಆಗಬಹುದು. ಆದಷ್ಟು ಕೋಚಿಂಗ್ ಹೋಗಿದವರು ಕೂಡ ಆಲ್ the best ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ 85ಕ್ಕಿಂತ ಹೆಚ್ಚಿನ ಅಂಕ ಅಥವಾ 80ಕ್ಕಿಂತ ಹೆಚ್ಚಿನ ಅಂಕ ನೀವೇನಾದರೂ ಪಡೆದಿದ್ದೇ ಅದಲ್ಲಿ ನೀವು ರನ್ನಿಂಗನ್ನು ಪ್ರಾಕ್ಟೀಸ್ ಅಥವಾ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿ. ಇಲ್ಲಿ ಯಾವ ರೀತಿಯಪ್ಪ ಅಂದ್ರೆ ಇನ್ನು ಅಂಗವಿಕಲ ಅಭ್ಯರ್ಥಿಗಳು, ಮಾಜಿ ಸೈನಿಕರು ಅರ್ಜಿ ಸಲ್ಲಿಸಿದ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ನಾನು ನೆಕ್ಸ್ಟ್ ಅದೇ ರೀತಿ ಬೇರೆ ಹುದ್ದೆಗಳು ಅದಕ್ಕೆ ನೋಡಿದರೆ ಜೆಸ್ಕಾಮ್ ಅಥವಾ ಗುಲ್ಬರ್ಗ ಅಸಲಿ ಪಾಯಿಂಟ್ ಇರೋದಿಲ್ಲ ನೋಡ್ರಿ. ಲಾಸ್ಟ್ ಇಯರ್ ಕಟಾಪ ನೋಡಕತ್ತೀರಿ, ಲಾಸ್ಟ್ ಇಯರ್ ಕಟಾಪ 83, ಕೊನೆಯ ಅಭ್ಯರ್ಥಿದೆ 83, ಹೈಯೆಸ್ಟ್ ಅಂದ್ರೆ 92ನ 93 ಇತ್ತು ಅಭ್ಯರ್ಥಿದು. ಆ ಒಬ್ಬರು ಇಬ್ಬರು ಅಭ್ಯರ್ಥಿ ಇರ್ತಾರೆ, ಅವನ್ನೆಲ್ಲ ಲೆಕ್ಕಕ್ಕೆ ತಗೊಳ್ಳೋದು ಬೇಡ. ಸ್ನೇಹಿತರೆ, ಇಲ್ಲಿ ಯಾವ ರೀತಿಯಪ್ಪ ಅಂದ್ರೆ ಆಲ್ಮೋಸ್ಟ್ 88 ಅಥವಾ 90ವರೆಗಿಂತ ಹೆಚ್ಚಿನ ಅಂಕ ಪಡೆದವರು ಮಾತ್ರ ಇಲ್ಲಿ ಪ್ರಾಕ್ಟೀಸ್ ಮಾಡೋದು ಉತ್ತಮ ಅನಿಸುತ್ತೆ. ಯಾಕಪ್ಪ ಅಂದ್ರೆ ಇಲ್ಲಿ ಇರೋದ ಒಂದು 100 ಒಳಗೆ ಪೋಸ್ಟ್ ಅದಾವ ಗುಲ್ಬರ್ಗ ಕಂಪ್ನಿಯಲ್ಲಿ, ಅದಕ್ಕಾಗಿ ಇಲ್ಲಿ ಸ್ವಲ್ಪ ಕಟಾಪ್ ಕೂಡ ಹೈಯೆಸ್ಟ್ ನಿಂದಿರ್ತದೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ 88 ಅಥವಾ 90ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಇಲ್ಲಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇಲ್ಲಿ ಹುದ್ದೆಗಳು ಕಡಿಮೆ ಅದಾವು, ಆದರೆ ಇಲ್ಲಿ ನಿಮ್ಮ ಕೆಟಗರಿಗೆ ಅದ್ರ ಜೊತೆಗೆ ನಿಮ್ಮ ಮೀಸಲಾತಿಗಳೇನಾದ್ರೂ ಜಾಸ್ತಿ ಇದ್ದಂದ್ರೆ ಇದಕ್ಕಿಂತ ಒಂದು 5ರಿಂದ 6 ಅಂಕ ಕಡಿಮೆ ಪಡೆದವರು ಕೂಡ ಪ್ರಾಕ್ಟೀಸನ್ನು ಮಾಡ್ಬೋದು. ಯಾವ ರೀತಿಯಪ್ಪ ಅಂದ್ರೆ 82, 83ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡೋದು ಉತ್ತಮ.
ಇದು ಒಟ್ಟಾರೆಯಾಗಿ ಹೇಳಿದಾರೆ ಇದು ಯಾಕಂದ್ರೆ ನಿಮ್ಮ ಮೀಸಲಾತಿಗೆ ಅನುಗುಣವಾಗಿ ಇಲ್ಲಿ ಸ್ವಲ್ಪ ಚೇಂಜ್ ಆಗ್ತದೆ. ಇಲ್ಲಿ ಅರ್ಜಿ ಸಲ್ಲಿಸಿದ ಮಾಜಿ ಸೈನಿಕರು ಕೂಡ ಏನೇನಿದೆಯಲ್ಲ ಅದೇ ರೀತಿ ಪ್ರೊಸೆಸನ್ನು ಕಂಟಿನ್ಯೂ ಅಂತ ಎಲ್ಲ ಕಂಪ್ನಿಗಳಿಗೂ ಕೂಡ ಅರ್ಜಿ ಸಲ್ಲಿಸಿದ ಅಂಗವಿಕಲರು ಮತ್ತು ಮಾಜಿ ಸೈನಿಕರು ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಮಾಡಲೇಬೇಕಾಗಿರ್ತದೆ. ಒಂದು ಲಾಸ್ಟ್ ಇಯರ್ದು ನಮ್ಮ ಊರಂದ ಒಂದು ಸುದ್ದಿ ಹೇಳ್ತೀನಿ ಕೇಳ್ರಿ ಸ್ನೇಹಿತರಲ್ಲಿ. ಅರ್ಜಿ ಸಲ್ಲಿಸಿದವರು ನಮ್ಮ ಊರಾಗ ಅರ್ಜಿ ಸಲ್ಲಿಸಿದವರು 4 ಜನ ಮಾಜಿ ಸೈನಿಕರ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು. ಅಲ್ಲಿ ಎಕ್ಸಾಮ್ ಫಿಸಿಕಲ್ಗೆ ಪ್ರತಿಯೊಬ್ಬರು ಕೂಡ ಆಯ್ಕೆ ಆಗಿದ್ದಾರೆ, ಆದರೆ ಒಬ್ಬರು ಕೂಡ ಫಿಸಿಕಲನ್ನು ಅಟೆಂಡ್ ಮಾಡಿಲ್ಲ. ಯಾಕಪ್ಪ ಅಂದ್ರೆ ಅವರು ಆಲ್ರೆಡಿ ಡ್ಯೂಟಿ ಮುಗಿಸಿ ಬಂದಿದ್ರು, ಸ್ವಲ್ಪ ಪ್ಯಾಟ್ ಆಗಿದ್ದರು. ಅಲ್ಲಿ ಸ್ವಲ್ಪ ಡ್ರಿಂಕ್ ಐತಿ ಮಾಡ್ತಾರೆ, ಸ್ವಲ್ಪ ನಾನ್ ವೆಜ್ ತಿಂದು ಅಲ್ಲಿ ಊಟಕ್ಕೆ ಇಲ್ಲಿಗೆ ಊಟಕ್ಕೆ ಬಂದು ಚೇಂಜ್ ಆಗಿ ಸ್ವಲ್ಪ ಪ್ಯಾಟ್ ಆಗಿದ್ರು. ಪ್ಯಾಟ್ ಆದ ಕಾರಣಕ್ಕಾಗಿ ಅವರು ಫಿಸಿಕಲ್ಗೆ ಕೂಡ ಅಟೆಂಡ್ ಮಾಡಿಲ್ಲ. ಒಂದು 4 ಜನ ಇದ್ರೆ 4 ಜನ ಯಾರು ಕೂಡ ಫಿಸಿಕಲ್ ಹೋಗಲಿಲ್ಲ, ಫಿಸಿಕಲಲ್ಲಿ ಅಬ್ಸೆಂಟ್ ಆದರು. ಆ ಕಟಾಪ್ ಬಂದು ನೋಡ್ಬೇಕಿತ್ತು ನೀವು ಬರೋದು ಕೇವಲ 45 SSLC ಅಂಕದಲ್ಲಿ 45 ತೆಗೆದುಕೊಂಡವರು ಇವರು ಮಾಜಿ ಸೈನಿಕರೇ ಇದ್ದರು. ಅದಕ್ಕಾಗಿ ಅರ್ಜಿ ಸಲ್ಲಿಸಿದವರು ಪ್ರತಿಯೊಬ್ಬ ಮಾಜಿ ಸೈನಿಕರು ಕೂಡ ಎಕ್ಸಾಮನ್ನು ಫಿಸಿಕಲನ್ನು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ನೋಡಿದ್ರೆ ಬೆಂಗಳೂರು ಅಸಲಿ ಹೈಯೆಸ್ಟ್ ಪೋಸ್ಟ್ಗಳಿರುವ ಕಂಪನಿ ಇದಾಗಿರ್ತದೆ. ಸ್ನೇಹಿತರೆ, ಲಾಸ್ಟ್ ಇಯರ್ ಕಟಾಪ್ ಬಂದು ಇಲ್ಲಿ ನೋಡೋದಾದ್ರೆ 75ರಿಂದ 88ರವರೆಗೂ ಕೂಡ ಇಲ್ಲಿ ಕಟಾಪ್ ನಿಂತಿತ್ತು. ಸ್ನೇಹಿತರೆ, ಅತಿ ಕಡಿಮೆ ಕಟಾಪ್ ನಿಂದಿರೋದಂದ್ರೆ ಮಂಗಳೂರು ಬಿಟ್ಟರೆ ಬೆಂಗಳೂರು, ಇದನ್ನು ಹೊರತುಪಡಿಸಿ ಉಳಿಕೆದ ಕಡೆ ಎಲ್ಲ ಕಡೆ ಜಾಸ್ತಿ ನಿಂದಿರ್ತದೆ. ಸ್ನೇಹಿತರೆ, ಇಲ್ಲಿ ಲಾಸ್ಟ್ ಇಯರ್ ಕಟಾಪ್ 75ರಿಂದ 88 ಅಂಕಗಳನ್ನ ಪಡೆದುಕೊಂಡವರೆಲ್ಲ ಆಯ್ಕೆಯಾಗಿದ್ದರು. ಸ್ನೇಹಿತರೆ, ಈ ಸಾರಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡವರು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕಪ್ಪ ಅಂದ್ರೆ 75ಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡವರು ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿಬಿಡಿ. ಇಲ್ಲಿ 75ರಿಂದ 80 ಬೆರಳೆಣಿಕೆ ಜನ ಬರ್ತೀರ, 80ರಿಂದ 100 ಏನಿದ್ರಲ್ಲ ಸ್ವಲ್ಪ ಜಾಸ್ತಿ ಬರ್ತಾರೆ. ಅದರಲ್ಲೂ 80ರಿಂದ 85 ಏನಿದೆಯಲ್ಲ ಅದಕ್ಕಿಂತ ಒಂದು 8-10 ಈ ರೀತಿ ಬರ್ತೀರಿ. 85ರಿಂದ 90 ಇರುವ ಪರ್ಸೆಂಟೇಜ್ ಇರೋರು ಒಂದು ಏನಿಲ್ಲ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು 15-20ರವರೆಗೆ ಬರ್ತೀರಿ. 90ರಿಂದ 100ವರೆಗೆ ಏನಿದ್ರಲ್ಲ 99% ಇವರೇ ಇರ್ತಾರೆ. ಅದಕ್ಕಾಗಿ ಇಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದುಕೊಂಡಿರಲ್ಲ ಎಲ್ಲರೂ ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇಲ್ಲಿ ಜಾಸ್ತಿ ಹುದ್ದೆಗಳದಾವೆ, 900 ಹುದ್ದೆಗಳು ಇರ್ತಾವೆ. ಮತ್ತು ಇಲ್ಲಿ ನೀವೇನಾದರೂ ಫಿಸಿಕಲ್ಗೆ ಪಾಸ್ ಆಗಿದ್ದೇ ಆದಲ್ಲಿ ಅಲ್ಲಿ ನೆಕ್ಸ್ಟ್ ಒಬ್ಬೊಬ್ಬರು ಒಂದಿಷ್ಟು ಅಭ್ಯರ್ಥಿಗಳು ಬಿಡ್ತಿರ್ತಾರೆ. ಕೇವಲ ಡ್ಯೂಟಿ ಜಾಯ್ನ್ ಆಗಿ ಬಿಡೋರು ಬೇರೆ, ಡ್ಯೂಟಿ ಜಾಯ್ನ್ ಆಗೋಕ್ಕಿಂತ ಪೂರ್ವದಲ್ಲಿ ಕೂಡ ಒಂದಿಷ್ಟು ಜನ ಬಿಡ್ತಿರ್ತಾರೆ. ಅದಕ್ಕಾಗಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದ್ರೆ ನಿಮ್ಮದು ಸ್ವಲ್ಪ ಕಡಿಮೆ ಇದ್ದರೂ ಕೂಡ 75ಕ್ಕಿಂತ ಹೆಚ್ಚಿನ ಅಂಕ ಏನಾದರೂ ಇತ್ತಂದ್ರೆ ಅಲ್ಲಿ ನೀವು ಆಯ್ಕೆ ಆಗೋ ಸಾಧ್ಯತೆ ತುಂಬ ಇರ್ತದೆ. ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಮಗೂ ಕೂಡ ದೇಹಕ್ಕೂ ಕೂಡ ಒಳ್ಳೇದೈತಿ. ಪ್ರಾಕ್ಟೀಸನ್ನು ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿ. ಇದು ಸ್ವಲ್ಪ ತುಂಬಾ ಕಡಿಮೆ ನಿಂದಿರ್ತದೆ ಕಟಾಪ್. ಇದು ಒಂದು ಮತ್ತು MESCOM ಒಂದು ಕಡಿಮೆ ನಿಂದಿರುವ ಕಟಾಪ್ ಕಂಪ್ನಿಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಹೈಯೆಸ್ಟ್ ನಿಂದಿರೋ ಕಟಾಪ್ ಬಂದು ಇಲ್ಲಿದೆ ನೋಡಿ ಸ್ನೇಹಿತರ, HESCOM. ಇಲ್ಲಿ ಕೆಲಸ ತುಂಬ ಕಡಿಮೆ ಇರ್ತದೆ. ಬೆಂಗಳೂರು ಮಂಗಳೂರಿಗೆ ಹೋಲಿಸಿದ್ರೆ ಇಲ್ಲಿ ತುಂಬಾ ಕೆಲಸ ಕಡಿಮೆ ಇರ್ತದೆ ಅನ್ನೋ ಕಾರಣಕ್ಕಾಗಿ ಅರ್ಜಿ ಸಲ್ಲಿಸಿದವ್ರ ಸಂಖ್ಯೆನೂ ಕೂಡ ಗಗನಕ್ಕೆ ಏರ್ತತಿ. 6,50,000 ಜನ ಏನು ಅಭ್ಯರ್ಥಿಗಳು ಒಟ್ಟಾರೆಯಾಗಿ ಎಲ್ಲ ಕಂಪ್ನಿಗೆ ಏನು ಅರ್ಜಿ ಸಲ್ಲಿಸಿದ್ರಲ್ಲ, ಇದರಲ್ಲಿ ಮಿನಿಮಮ್ ಅಂದ್ರೆ ಒಂದು 2,50,000 ಜನ ಅಭ್ಯರ್ಥಿಗಳು ಇದಕ್ಕೆ ಸಲ್ಲಿಸಿರ್ತಾರೆ. ಹೆಸ್ಕಾಮ್ಗೆ ಜಾಸ್ತಿ ಅರ್ಜಿ ಬಂದಿರ್ತಾವೆ. ಅದಕ್ಕೆ ಸಂಬಂಧಿಸಿದಂತೆ ಯಾವ ಕಂಪ್ನಿಗೆ ಎಷ್ಟು ಅರ್ಜಿ ಬಿದ್ದಾವ ಅಂತೇಳಿ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಇಲ್ಲಿ ಲಾಸ್ಟ್ ಇಯರ್ ಕಟಾಪ್ ಬಂದು 84ರಿಂದ 92ವರೆಗೂ ಕೂಡ ಇಲ್ಲಿ ಲಾಸ್ಟ್ ಇಯರ್ ಕಟಾಪ್ ಇತ್ತು. ಸ್ನೇಹಿತರೆ, ಈ ಸಾರಿ ಇಲ್ಲಿ ಪ್ರಾಕ್ಟೀಸ್ ಮಾಡೋರಲ್ಲ ಎಷ್ಟಕ್ಕಿಂತ ಎಷ್ಟು ಅಂಕನ ಪಡೆದುಕೊಂಡವ್ರು ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ನೀವು 86, 87ಕ್ಕಿಂತ ಹೆಚ್ಚಿನ ಅಂಕ ಅಥವಾ 85ಕ್ಕಿಂತ ಹೆಚ್ಚಿನ ಅಂಕ ನೀವೇನಾದರೂ ಪಡೆದಿದ್ದೇ ಆದಲ್ಲಿ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟ್ ಮಾಡಬೇಕು, ಮಾಡಬಹುದು ಅಂತಲ್ಲ, ಮಾಡಬೇಕು. ನಿಮಗೇನಾದರೂ ಈ ಹುದ್ದೆ ಪಡೆದುಕೊಳ್ಳಬೇಕಪ್ಪ ಅಂತ ಇತ್ತಂದ್ರೆ ಆದಷ್ಟು ಪ್ರಾಕ್ಟೀಸನ್ನು ಮಾಡಿ. ಇಲ್ಲಿ practice make a man perfect ಅಂತಾರೆ. ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಕಂಬ ಹತ್ತಕ್ಕಾಗ್ತದೆ. ಒಮ್ಮೆ ಪ್ರಾಕ್ಟೀಸ್ ಮಾಡ್ಲಾರ ಕಂಬ ಹತ್ತಕ್ಕೆ ಹೋದ್ರಂದ್ರೆ ಅಲ್ಲಿ ಥರ ಬಿದ್ದು ಕೈಯ ಕಾಲ ಮುರ್ಕೊಂಬರ್ತೀರಿ. ಆದಷ್ಟು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಕೂಡ 85ರಿಂದ 90 ಸ್ವಲ್ಪ ಬೆರಳೆಣಿಕೆ ಜನ ಇರ್ತಾರೆ, 90ರಿಂದ 100ಗೆ ಸ್ವಲ್ಪ ಜಾಸ್ತಿ ಜನ ಆಯ್ಕೆ ಆಗ್ತಾರೆ. ಸ್ನೇಹಿತರೆ, ಎಲ್ಲದರಲ್ಲಿ ಮಾಜಿ ಸೈನಿಕರು, ತೃತೀಯ ಲಿಂಗ ಮತ್ತು ಅಂಗವಿಕಲ ಅಭ್ಯರ್ಥಿಗಳು ಏನಿದಿರಲ್ಲ, ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿದವರು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿಬಿಡಿ. 1 ಪಾಯಿಗೆ ಅಷ್ಟು ಕಟಪ್ ನಿಂದಿರೋದು, ಪ್ರತಿಯೊಬ್ಬರು ಕೂಡ ಆಯ್ಕೆ ಆಗ್ತೀರಿ. ಅದಕ್ಕಾಗಿ ಅರ್ಜಿ ಸಲ್ಲಿಸಿದ ಮಾಜಿ ಸೈನಿಕರು, ಅಂಗವಿಕಲರು, ತೃತೀಯ ಲಿಂಗದವ್ರು ಏನಿದಾರ ಒಟ್ಟರು ಕೂಡ ಅರ್ಜಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡ್ತಿರಲ್ಲಿ ಒಂದು ಹಂಬಲ್ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ಯಾರೆಲ್ಲ ವಿಡಿಯೋ ನೋಡಕತ್ತಲ್ಲ, ನಿಮ್ಮದು ಕಟಪ್, ನಿಮ್ಮದು ಪರ್ಸಂಟೇಜ್ ಎಷ್ಟು, ನೀವು ಯಾವ ಕಂಪ್ನಿಗೆ ಅರ್ಜಿಯನ್ನು ಸಲ್ಲಿಸಿದ್ರಂತ ಆದಷ್ಟು ಕಮೆಂಟ್ ಮಾಡಿ. ಸ್ನೇಹಿತರೆ, ಆದಷ್ಟು ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂದ್ರೆ ನಿಮ್ಮ ಸ್ನೇಹಿತರು ಕೂಡ ಇರ್ತಾರೆ, ಅವರು ಕೂಡ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಲಿ. ಕೇವಲ ಇಲ್ಲಿ ಫಿಸಿಕಲ್ ಫೇಲ್ ಆದ್ರೆ ಅಥವಾ ಕಂಬ ಹತ್ತಿದ್ರ ಫೇಲ್ ಆದ್ರೆ ಮುಂದಿನ ಯಾವುದಕ್ಕೂ ಕೂಡ ನಿಮ್ಗೆ ಚಾನ್ಸ್ ಇರಲ್ಲ. ಇಲ್ಲಿ ಕಂಬ ಹತ್ತೋದು ಇಂಪಾರ್ಟೆಂಟ್ ಆಗಿರ್ತದೆ, ಇದು ನಿಮ್ಗೆ ಗೊತ್ತಿರಲಿ. ಸ್ನೇಹಿತರೆ, ಆದಷ್ಟು ವಿಡಿಯೋನ ಶೇರ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಏನಾದರೂ ಅಪ್ಡೇಟ್, ಪ್ರತಿದಿನದ ಅಪ್ಡೇಟ್ ಏನಾದರೂ ಬೇಕಂದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.